ಹಾಂ, ಹಾಗೆ ಅದನ್ನು ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿಬಿಡಿ. ಯಾರ್ಯಾರು ಆನ್ಬೋರ್ಡಿಂಗ್ ಆಗಿಲ್ಲ ಅವರೆಲ್ಲ ಆದಷ್ಟು ಬೇಗ ನಿಮ್ಮ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿ ಆನ್ಬೋರ್ಡ್ ಆಗಿ.
ಮೊದಲು ಅವ್ರ ಹತ್ರ ನೀನು ಎಷ್ಟು ತಗೋತಿದ್ದೀಯ ಅಂತ ಹೇಳು.
ಸರ್, ಹೀಗೆಲ್ಲ ತಪ್ಪಾಗಿ ಮಾತಾಡಬೇಡಿ. ಇದು ನಮ್ಮ ಆ್ಯಪ್, ಇದನ್ನು ಪ್ರಮೋಟ್ ಮಾಡೋ ಜವಾಬ್ದಾರಿ ನಮ್ಮದೇ.
ನಿಮ್ದೆಲ್ಲ ಬರೀ ಡೌಗಳು ಕಣೋ. ಮೂರು ನಾಲ್ಕು ದಿನದಿಂದ ನೋಡ್ತಾ ಇದ್ದೀನಿ, ಒಂದು ರೈಡ್ ಬರ್ತಾ ಇಲ್ಲ. ನಾನಂತೂ ಇರೋದಿಲ್ಲ ಇದರಲ್ಲಿ.
ಮಗ ಎಲ್ಲಿದೆಯೋ?
ಇವಾಗ ಹೆಂಗೆ ಒಂದು ಮರ ಸೊಸೆಯಿಂದ ನೆಟ್ಟಿ ದೊಡ್ಡ ಮರ ಆಗುತ್ತೋ ಹಂಗೆ ಕಂಪ್ನಿಗೂ ಅಷ್ಟೇ. ಇವಾಗ ಚಿಕ್ಕದಾಗಿ ಕಂಪ್ನಿ ಸ್ಟಾರ್ಟ್ ಆಗಿದೆ ಅಂದರೆ ಅದು ನಮಗೋಸ್ಕರ ಸ್ಟಾರ್ಟ್ ಮಾಡಿದೆ. ಆ ಕಂಪ್ನಿನ ನಾವೇ ನಿಂತು ಬೆಳೆಸ್ಬೇಕು. ಇವಾಗ ಮರಕ್ಕೆ ಹೆಂಗೆ ನಾವು ಗಿಡ ಮೆಡ್ ನೆಟ್ಟಿ ನೀರು ಹಾಕಿ ಗೊಬ್ಬರ ಕೊಟ್ಟು ಸೂರ್ಯನ ಬೆಳಕಿಂದ ಬೆಳೆಯುತ್ತೋ ಅದೇ ಥರ ಕಂಪ್ನಿನ ನಾವು ನಿಂತು ಬೆಳೆಸ್ಬೇಕು.
ರೈಡ್ಸ್ ಬರುತ್ತೆ, ಸ್ವಲ್ಪ ಟೈಮ್ ತೊಗೋಬೋದೇನಷ್ಟೆ. ನನಗಂತೂ ನಂಬಿಕೆ ಇದೆ, ಆ್ಯಪಲ್ಲೇ ಇರೋಣ, ಲೈಫ್ ಚೇಂಜ್ ಆಗುತ್ತೆ.
ಈ ಥರ ಯಾರ ಲೈಫ್ ಚೇಂಜ್ ಆಗಿದೆ?
ನಾವು ಎಕ್ಸ್ಪೀರಿಯೆನ್ಸ್ ಮಾಡೋ ತನಕ ಇದೆಲ್ಲ ಬರೀ ಕತೆಗಳೇ. ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ, ತಾಳ್ಮೆ ಇರಲಿ.
ಜೊತೆಗೆ ಇದ್ದು ಜೊತೆಗೆ ಬೆಳೆಯೋಣ.
ಒಲುಮೆಯ ಬಾಳಿನ ರಸಮೋಡಿ, ಬಾಳ್ವೆ ಮುತ್ತಿನ ಈ ಜೋಡಿ, ಜಾರಿ ಬೀಳದೆ ಮೆಲ್ನಡಿ, ನಾನು ನೀನೇ ಹೊಸ ಜೋಡಿ, ನಾನು ನೀನು ಜೋಡಿ.